ನಾನು ಇವತ್ತು ಹುರುಳಿ ಕಾಳಿನ ಜುನಕವನ್ನು ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಈ ಹುರುಳಿಕಾಳು ಶುಗರ್, ಹೃದಯದ ರೋಗ, ಕಿಡ್ನಿ ಸ್ಟೋನ್, ಅಸ್ತಮಾ, ಬೊಜ್ಜು ಮತ್ತು ಶೀತ ಇನ್ನೂ ಹಲವು ರೋಗಗಳಿಗೆ ಇದು ಔಷಧಿಯಾಗಿದೆ. ಎಲ್ಲರಿಗೂ ನಮಸ್ಕಾರ. Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಹಾಗಿದ್ರೆ ಬನ್ನಿ ಈ ಹುರುಳಿಕಾಳಿನ ಜುನಕ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಒಂದು ಬೌಲಷ್ಟು ಇಲ್ಲಿ ಹುರುಳಿಕಾಳು ತಗೊಂಡಿದ್ದೀನಿ. ಇದು ನಾವು ಮಾರ್ಕೆಟ್ನಿಂದ ತಂದಾಗ ಇದರಲ್ಲಿ ಪೌಡರ್ ಎಲ್ಲ ಹಾಕಿರ್ತಾರೆ. ಇಲ್ಲಿ ನೀವು ನೋಡ್ಬೋದು, ಈ ರೀತಿಯಾಗಿ ಇರುತ್ತೆ ಹುರುಳಿಕಾಳು. ಇದನ್ನು ಪೌಡ್ರ್ ಎಲ್ಲ ಹಾಕಿರ್ತಾರೆ. ಹೀಗಾಗಿ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ನಾವು ಇದನ್ನು ಒರೆಸಬೇಕು. ಇಲ್ಲ ಅಂದರೆ ಒಂದೆರಡು ಸಲ ನೀರಿನಲ್ಲಿ ಹಾಕಿ ತೊಳೆದು ನೀವು ಬಿಸಿಲಿಗೆ ಹಾಕಿ ಒಣಗಿಸಿ ಆವಾಗ ನೀವು ಯೂಸ್ ಮಾಡಬಹುದು. ಈಗ ನಾನಿಲ್ಲಿ ಬಟ್ಟೆ ಮೇಲೆ ಹಾಕಿ ಇದನ್ನು ಒರೆಸ್ತಾ ಇದ್ದೀನಿ. ಚೆನ್ನಾಗಿ ಒರೆಸ್ಕೊಳ್ಳಿ. ಇವಾಗ ನೋಡಿ, ಇಲ್ಲಿ ಬಟ್ಟೆಗೆ ನೋಡಿ ಪೌಡ್ರ್ ಹೇಗೆ ತಾಗಿದೆ, ಬಿಳಿ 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 ಕಾಣಿಸ್ತಾ ಇದೆ. ಇದರಲ್ಲಿ ಕಲ್ಲು ಎಲ್ಲ ಇರುತ್ತೆ, ಅದನ್ನು ನಾವು ಎಲ್ಲ ಸಪ್ರೇಟ್ ಮಾಡಿ ತೆಗೆದು ಇದನ್ನು ನಾವು ತಗೋಬೇಕಾಗ್ತದೆ. ಈ jhunka ಮಾಡಲಿಕ್ಕೆ ನಾವು ಮೊದಲಿಗೆ ಇಲ್ಲಿ ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ಒಂದು ದೊಡ್ಡ ನೆಲ್ಲಿಕಾಯಿ ಗಾತ್ರದಷ್ಟು ನಾನಿಲ್ಲಿ ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ಇದನ್ನು ಒಂದು ಸಲ ತೊಳೆದು ನೀರಿನಲ್ಲಿ ಹಾಕಿ ನೆನೆಲಿಕ್ಕೆ ಇಡೋಣ. ಇದು ನೆನೆಯುವವರೆಗೂ ನಾನಿಲ್ಲಿ ಗ್ಯಾಸ್ ಮೇಲೆ ಕಬ್ಬಿಣದ ಕಡಾಯನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಹುರುಳಿಕಾಳನ್ನು ಹಾಕಿ ಹುರಿಬೇಕು. ಮೀಡಿಯಮ್ ಉರಿಯಲ್ಲಿನೇ ಇಟ್ಕೊಂಡು ಹುರಿಯಿರಿ. ಯಾವುದೇ ಕಾರಣಕ್ಕೂ ಉರಿಯನ್ನು ಹೆಚ್ಚು ಮಾಡಲಿಕ್ಕೆ ಹೋಗಬೇಡಿ. ಉರಿ ಹೆಚ್ಚು ಮಾಡಿದರೆ ಅದು ಸುಟ್ಟು ಹೋಗಿಬಿಡುತ್ತೆ, ಕಪ್ಪಾಗಿಬಿಡುತ್ತೆ ಹುರುಳಿಕಾಳು. ಕಪ್ಪಾಯಿತು ಅಂದರೆ ಟೇಸ್ಟ್ ಚೆನ್ನಾಗಿ ಬರಲ್ಲ ಜುನಕಕ್ಕೆ. ಅದಕ್ಕೆ ನಿಧಾನಕ್ಕೆ ನಾವು ಇದನ್ನು ಹುರಿಬೇಕು. ಇವಾಗ ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ಕಲರ್ ಆಗಿದೆ ಅಂತ. ಈ ಕಲರ್ ಬರೆಯುವವರೆಗೂ ಹುರಿದ್ರೆ ಸಾಕು, ಬಹಳ ಕಪ್ಪಾಗುವವರೆಗೂ ಹುರಿಲಿಕ್ಕೆ ಹೋಗಬೇಡಿ. ಇಲ್ಲ ಅಂದರೆ ಜುನಕಕ್ಕೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ಇವಾಗ ಇದನ್ನು ಒಂದು ಪ್ಲೇಟ್ನಲ್ಲಿ ನಾನು ಹಾಕ್ತಾ ಇದ್ದೀನಿ. ಅಂದರೆ ತಣ್ಣಗಾಗಬೇಕು ಇದು. ತಣ್ಣಗಾದ ನಂತರ ನೀವು ಗಿರಣಿ ಹೆಚ್ಚು ಇತ್ತಂದರೆ ನೀವು ಗಿರಣಿಗೆ ಕೊಟ್ಟು ಇದನ್ನು ಒಡ್ಕೊಂಡು ಬರಬೇಕು. ನೋಡಿ, ಇಲ್ಲಿ ಈ ರೀತಿ ಇತ್ತು ಹುರುಳಿಕಾಳು. ಹುರಿದಾದ ಮೇಲೆ ಈ ರೀತಿಯಾಗಿದೆ. ಗಿರಣಿಗೆ ಕೊಟ್ಟು ಒಂದು ಒಡೆದು ಕೊಡ್ರಿ ಅಂದರೆ ಅವರು ಕೊಡ್ತಾರೆ, ಒಡ್ಕೊಂಡು ಬರಬೇಕು. ನಂತರ ಅದನ್ನು ಕೇರಿ ಕ್ಲೀನ್ ಮಾಡಿಕೊಂಡು ನೀವು ಗಿರಣಿಗೆ ಬೇಕಾದ್ರೂ ಕೊಟ್ಟು ಬಿಸ್ಕೊಂಡು ಬರ್ಬೋದು, ಇಲ್ಲಾಂದರೆ ಮಿಕ್ಸರ್ನಲ್ಲಿ ಕೂಡ ನೀವು ಪೌಡ್ರ್ ಮಾಡ್ಕೋಬಹುದು. ಅದೇ ಕಾವಲಿಗೆ ನಾನು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕಿ ಹುರ್ಕೊಂಡಿದ್ದೀನಿ. ಹುರಿದಾದ ನಂತರ ಇಲ್ಲಿ ಹುರುಳಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಅಕಸ್ಮಾತ್ ನಿಮಗೆ ಗಿರಣಿಯಲ್ಲಿ ಇದನ್ನು ಬೇಳೆ ಮಾಡಿ ಕೊಡಲಿಲ್ಲ ಅಂದರೆ ನೀವು ಮಿಕ್ಸರ್ನಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಇವಾಗ ಇಲ್ಲಿ ನೋಡಿ, ನಾನು ಮಿಕ್ಸರ್ನಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಅರ್ಧ ತೊಗೊಳ್ಳಿ, ಹೆಚ್ಚು ತೊಗೊಳ್ಳಿಕ್ಕೆ ಹೋಗಬೇಡಿ. ಪಲ್ಸ್ ಮೋಡ್ನಲ್ಲಿ 3 ಸಲ ಸಾಕು. ನೀವು ಪಲ್ಸ್ ಮೋಡ್ನಲ್ಲಿ 3 ಸಲ ಚಾಲು ಮಾಡಿ ಸಾಕು. ಅಷ್ಟು ಮಾಡಿದರೆ ಬೇಳೆ ಆಗುತ್ತೆ.
ಉಲ್ಟಾ ತಿರುಗಿಸ್ಬೇಕು ಮಿಕ್ಸರನ್ನು. ಇಲ್ಲಿ ನೋಡಿ ಬೇಳೆಯಾಗಿದೆ. ನಾವು ಗಿರಣಿಗೆ ಕೊಟ್ವಿ ಅಂದರೆ ಕ್ಲೀನಾಗಿ ಪೂರ್ತಿಯಾಗಿ ಬೇಳೆಯಾಗತ್ತೆ. ಅದನ್ನು ನಾವು ಕೇರಿ ಕ್ಲೀನ್ ಮಾಡಿ ತೊಗೋಬೇಕು. ಇವಾಗ ಇಲ್ಲಿ ನೋಡಿ ನಾನು ಕೇರಿ ಕ್ಲೀನ್ ಮಾಡಿ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಬೇಳೆ ಆಗಿದೆ. ಅಲ್ಲಲ್ಲಿ ಒಂದೊಂದು ಕಾಳು ಉಳಿದಿದೆ. ಹಾಗೆ ನಾವು ಗಿರಣಿ ಕೊಟ್ಟರೆ ಆ ರೀತಿ ಎಲ್ಲ ಉಳಿಯಲ್ಲ. ಈಗ ಇದನ್ನು ಮಿಕ್ಸರ್ನಲ್ಲಿ ಹಾಕಿ ನಾವು ಪೌಡ್ರ್ ಮಾಡಬೇಕು. ಪೌಡ್ರ್ ಮಾಡಬೇಕಾದ್ರೆ ಎಕ್ದಮ್ ನೈಸಾಗಿ ನಾವು ಗೋಧಿ ಹಿಟ್ಟು, ಜೋಳದ ಹಿಟ್ಟು ಮಾಡ್ತೀವಿ ನೋಡಿ, ಆ ರೀತಿಯಾಗಿ ಎಕ್ದಮ್ ನೈಸಾಗಿ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ದಪ್ಪಗೆ ಇಟ್ಕೊಳ್ಳಿ ಪೌಡರು. ಈ ಪೌಡ್ರ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಅರಿಶಿನ ಹಾಕಿ, ಅರಿಶಿನದ ಬೇರು ಇತ್ತು ಅಂದರೆ ಅದನ್ನು ಕೂಡ ನೀವು ಹಾಕಬಹುದು. ನೈಸಾಗಿ ಎಕ್ದಮ್ ನೈಸಾಗಿ ಪೌಡ್ರ್ ಮಾಡಲಿಕ್ಕೆ ಹೋಗಬೇಡಿ. ನಾವು ಇದನ್ನು ಸಾರಿನಲ್ಲಿ ಬಿಡಬೇಕಾದ್ರೆ ಈ ರೀತಿಯಾಗಿ ಬೀಳಬೇಕು, ಆ ರೀತಿಯಾಗಿ ನಾವು ಪೌಡ್ರ್ ಮಾಡ್ಕೋಬೇಕಾಗ್ತದೆ. ನಾವು ಅಕ್ಕಿ ಹಿಟ್ಟು ಇರುತ್ತೆ ನೋಡಿ, ಆ ರೀತಿಯಾಗಿ ಪೌಡ್ರ್ ಮಾಡಿಕೊಂಡ್ರೆ ಸಾಕು. ಈಗ ಇದನ್ನು ನಾವು ಸಾಣಿಸಿ ತಗೋಬೇಕು. ಇವಾಗ ಇಲ್ಲಿ ನೋಡಿ ಎಷ್ಟೊಂದು ಮತ್ತೆ ಉಳಿದಿದೆ. ಇದನ್ನು ಬೇಕು ಅಂತ ಅನಿಸಿದ್ರೆ ನೀವು ಮತ್ತೊಮ್ಮೆ ಮಿಕ್ಸರ್ನಲ್ಲಿ ಹಾಕಿ ಪೌಡ್ರ್ ಮಾಡ್ಕೋಬಹುದು. ಈಗ ಮತ್ತೊಮ್ಮೆ ಪೌಡ್ರ್ ಮಾಡಿ ನಾನಿಲ್ಲಿ ತಗೊಂಡಿದ್ದೀನಿ. ಈಗೇನು ಉಳಿದಿದೆಯಲ್ಲ ಇದನ್ನೇನು ನಾನು ಪೌಡ್ರ್ ಮಾಡಲ್ಲ, ಇದನ್ನು ಯಾವುದಾದ್ರೂ ನೀವು ಹೂವಿನ ಗಿಡಕ್ಕೆ ಹಾಕಬಹುದು. ಈಗ ನೋಡಿ ಈ ರೀತಿಯಾಗಿ ನಾನು ಪೌಡ್ರ್ ಮಾಡಿ ತಗೊಂಡಿದ್ದೀನಿ.
ಇದನ್ನು ನೀವು ಯಾವುದಾದ್ರೂ ಬಾಟಲ್ನಲ್ಲಿ ಹಾಕಿಟ್ಟರೆ ಒಂದು ವರ್ಷದವರೆಗೂ ಇಟ್ಟು ಅದನ್ನು ನೀವು ಯೂಸ್ ಮಾಡಬಹುದು. ಇಲ್ಲಿ ನಾನು ಕಡಿಮೆ ಕ್ವಾಂಟಿಟಿಯಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಇದು saaru ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಇದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆ, ಇದಕ್ಕೆ ಸಾಸಿವೆ ಜೀರಿಗೆ ಏನೂ ಹಾಕೋದು ಬೇಡ. ಈಗ ಈರುಳ್ಳಿ ಹಾಕ್ತಾಯಿದ್ದೀನಿ, ಕರಿಬೇವು, ಕೊತ್ತಂಬರಿ ಇದು ಏನೂ ಬೇಡ ಇದಕ್ಕೆ ಹಾಕೋದು. ಬೇಕು ಅಂತ ಅನಿಸಿದರೆ ನಿಮಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಬಹುದು. ಈಗ ಇದನ್ನು ಇಲ್ಲಿ ಸ್ವಲ್ಪ ಈ ರೀತಿ ಆಗುವವರೆಗೂ ನಾವು ಈರುಳ್ಳಿಯನ್ನು ಫ್ರೈ ಮಾಡ್ಕೋಬೇಕು. ಈಗ ಈರುಳ್ಳಿ ಫ್ರೈ ಆದ ನಂತರ ಇದರಲ್ಲಿ ನಾನು ಹುಣಸೆ ಹಣ್ಣು ಏನು ಇಟ್ಕೊಂಡಿದ್ವಲ್ಲ ಅದನ್ನು ಕಿವುಚಿ ಇದನ್ನು ರಸ ಅಷ್ಟೇ ತಗೊಂಡು ಇಲ್ಲಿ ಹಾಕ್ತಾಯಿದ್ದೀನಿ. ಇದಕ್ಕೆ ಮತ್ತೆ ಸ್ವಲ್ಪ ನಾನು 1.5 ಗ್ಲಾಸ್ನಷ್ಟು ಇಲ್ಲಿ ನೀರು ಸೇರಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಮಾಡ್ಕೋಬಹುದು. ನಾನಿಲ್ಲಿ 2 ಗ್ಲಾಸ್ನಷ್ಟು ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಈಗ ಅರಿಶಿನ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, 3 ಟೀ ಸ್ಪೂನಷ್ಟು ನಾನಿಲ್ಲಿ ಖಾರದ ಪುಡಿಯನ್ನು ಹಾಕಿದ್ದೀನಿ. ನಿಮಗೆ ಮಸಾಲೆ ಖಾರ ಹಾಕ್ತಾಯಿದ್ದೀನಿ. ನಿಮಗೆ ಮಸಾಲೆ ಖಾರದ ರೆಸಿಪಿ ಬೇಕು ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೀವು ಅಲ್ಲಿ ಹೋಗಿ ನೋಡಬಹುದು. ಈಗ ಉಪ್ಪು ಖಾರ ಎಲ್ಲ ಹಾಕಿದ ನಂತರ ನಾವು ಮತ್ತೊಮ್ಮೆ ನೋಡಬೇಕು, ಟೇಸ್ಟ್ ನೋಡಬೇಕು. ಅದಕ್ಕೆ ನಮಗೆ ಉಪ್ಪು ಏನಾದರೂ ಬೇಕು ಅಂತ ಅನಿಸಿದರೆ ಉಪ್ಪು ಸೇರಿಸಬೇಕು. ಈಗ ನಾನು ಉಪ್ಪು ಕೂಡ ಸೇರಿಸ್ಕೊಂಡಿದ್ದೀನಿ. ಈಗ ಅದು ಕುದೀತಾ ಇದೆ. ಕುದಿಯುವಾಗ ಉರಿಯನ್ನು ಕಡಿಮೆ ಮಾಡಬೇಕು. ಕಡಿಮೆ ಮಾಡಿ ಈ ರೀತಿಯಾಗಿ ಒಂದು ಕೈಯಿಂದ ತಿರುಗಿಸ್ಬೇಕು, ಇನ್ನೊಂದು ಕೈಯಿಂದ ಹಿಟ್ಟನ್ನು ನಾವು ಇಲ್ಲಿ ಬಿಡಬೇಕು. ಇದೇ ರೀತಿ ಮಾಡಬೇಕು, ಇಲ್ಲಾಂದರೆ ಗಂಟು ಗಂಟಾಗತ್ತೆ. ನಾನು ನೈಸಾಗಿ ಹಿಟ್ಟು ಮಾಡ್ಕೊಂಬರಬೇಡಿ ಅಂತ ಯಾಕೆ ಹೇಳಿದೆ ಅಂದರೆ, ನೈಸಾಗಿ ಹಿಟ್ಟು ಮಾಡಿದರೆ ಈ ರೀತಿ ನಾವು ತಿರುಗಿಸ್ಬೇಕಾದ್ರೆ ಗಂಟು ಗಂಟು ಗಂಟಾಗತ್ತೆ. ಅದಕ್ಕೋಸ್ಕರ ಅಷ್ಟೊಂದು ನಾನು ನೈಸಾಗಿ ಹಿಟ್ಟು ಮಾಡೋದು ಬೇಡ. ನಿಮಗೆ ದಪ್ಪಗೆ ಬೇಕು ಅಂದರೆ ದಪ್ಪಗೆ ನೀವು jhunka ಮಾಡ್ಕೋಬೋದು, ಸ್ವಲ್ಪ ತೆಳ್ಳಗೆ ಬೇಕಂದರೆ ತೆಳ್ಳಗನ್ನು ಕೂಡ ಮಾಡ್ಕೋಬೋದು. ಅನ್ನದ ಜೊತೆ ಬೇಕಂದರೆ ಈ ರೀತಿಯಾಗಿ ಮಾಡಿಕೊಂಡ್ರೆ ಸಾಕು. ರೊಟ್ಟಿ ಜೊತೆಗೆ ಅಂದರೆ ಸ್ವಲ್ಪ ದಪ್ಪ ಬೇಕಾಗ್ತದೆ. ಮತ್ತು ಅನ್ನದ ಜೊತೆಗಾಗಲಿ ರೊಟ್ಟಿ ಜೊತೆಗಾಗಲಿ ನನಗೆ ಸ್ವಲ್ಪ ದಪ್ಪನೇ ಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಇನ್ನೂ ಸ್ವಲ್ಪ ಇಲ್ಲಿ ಹಿಟ್ಟು ಹಾಕಿ ಸ್ವಲ್ಪ ಜುನಕನ ದಪ್ಪ ಮಾಡ್ತಾಯಿದ್ದೀನಿ. ಮತ್ತು ಈ jhunka ತಣ್ಣಗಾದ ಮೇಲೆ ದಪ್ಪ ಆಗತ್ತೆ. ಈ ರೀತಿ ನಾನು ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಆದರೆ ಸಾಕು. ಸ್ವಲ್ಪ 2-3 ನಿಮಿಷ ಈ ರೀತಿ ಕುದಿಲಿಕ್ಕೆ ಬಿಡಿ. ಕುದಿಬೇಕಾದ್ರೆ ಮಧ್ಯದಲ್ಲಿ ಕೈ ಆಡಿಸ್ತಾ ಇರಿ, ಚಮಚ ಹಾಕಿ ಈ ರೀತಿ ತಿರುಗಿಸ್ತಾ ಇರಿ, ಇಲ್ಲಾಂದರೆ ಮೇಲ್ಗಡೆ ಕೆನೆ ಹಿಡ್ದಂಗಾಗತ್ತೆ. ಇವಾಗ ಇದು ಕುದೀತಾ ಇದೆ. ಇಲ್ಲಿ jhunka ರೆಡಿಯಾಗಿದೆ. ಇದನ್ನು ನೀವು ಅನ್ನದ ಜೊತೆಗೂ ಕೂಡ ತಿನ್ಬೋದು, ರೊಟ್ಟಿ ಜೊತೆಗೆ, ಚಪಾತಿ ಜೊತೆಯಲ್ಲಿ ಕೂಡ ನೀವು ಇದನ್ನು ತಿನ್ನಬಹುದು. ಇವಾಗ ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು ಯಾವ ರೀತಿ ಇಟ್ಕೊಂಡಿದ್ದೀನಿ ಅಂತ. ಈ ರೀತಿ ಮಾಡ್ಕೊಂಡಿದ್ದೀನಿ. ತಣ್ಣಗಾದ ನಂತರ ಇದು ಇನ್ನೂ ಗಟ್ಟಿಯಾಗತ್ತೆ. ಇಷ್ಟಾದರೆ ಸಾಕು. ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹಾಗೆಯೇ ಇನ್ನಷ್ಟು ಸುಲಭದ ವಿಡಿಯೋಗಳನ್ನು ನೋಡಲಿಕ್ಕೆ Aahar Siri ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.